ರೈತ ಬಾಂಧವರಿಗೆಲ್ಲ ನನ್ನ ನಮಸ್ಕಾರಗಳು. ನಾನು ರಾಮಲಿಂಗಪ್ಪ ಯಾದವಾಡ್ ಅಂತ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ರನ್ನ ಬೆಳಗಲಿಯ ಮುಗುಳ್ಕೋಡು ತೋಟದಿಂದ ಮಾತಾಡ್ತಾ ಇದ್ದೀನಿ. ನಾವು ಇಲ್ಲಿ ಒಬ್ಬ ಪ್ರಗತಿಪರ ರೈತರ ತೋಟದಿಂದ ಮಾತಾಡ್ತಾ ಇದ್ದೀವಿ. ಅವರು ಭೀಮಪ್ಪ ಶಂಕರಪ್ಪ ಯಾದವಾಡ್ ಅಂತ. ಅವರು ಮುಧೋಳ ತಾಲೂಕಿನ ಮುಗುಳ್ಕೋಡು ಗ್ರಾಮದವರು. ಅವರು 1 ಎಕರೆ ಪ್ರದೇಶದಲ್ಲಿ ಹೀರೆಕಾಯಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ಅದನ್ನು ತಮಗೆ ತೋರಿಸ್ಬೇಕು ಅಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀವಿ. ನೋಡಿ ರೈತ ಬಾಂಧವರು, ಅವರು ಯಾವ ಥರ ಈ ಹೀರೆ ಬೆಳೆಯನ್ನು ಕಟ್ಟಿದ್ದಾರೆ ಹಾಗೂ ಈಗ ಕಾಯಿ ಹಂತದಲ್ಲಿ ಇದೆ, ಸಣ್ಣ ಸಣ್ಣ ಕಾಯಿ ಆಗ್ತಾ ಇದೆ. 5 ಫೂಟಿನ ಸಾಲುಗಳನ್ನು ಮಾಡಿ ಮಲ್ಚಿಂಗ್ ಪೇಪರ್ನ ಹಾಕಿ 2 ಫೂಟಿಗೊಂದರಂತೆ ಬೀಜಗಳನ್ನು ಹಾಕಿದ್ದಾರೆ. ಹಾಗೆ ಈ ಬಿದಿರಿನ ಕೋಲುಗಳನ್ನು ತಗೊಂಡು 15 ಫೂಟಿಗೆ ಎರಡರಂತೆ ಬಿದಿರುಗಳನ್ನು ಹಾಕಿದ್ದಾರೆ. ಅವುಗಳ ನೋಡ್ತಾ ಇದ್ದೀರಿ ನೀವು ಯಾವ ಥರ ಅವರು ಕಟ್ಟಿದ್ದಾರಂತ. ಇನ್ನೇನು 10ರಿಂದ 15 ದಿನದೊಳಗೆ ಕಾಯಿ ಕಟಾವಿಗೆ ಬರುತ್ತದೆ. ಈಗ ಹೂವು ಹಾಗೂ ಮಿಡಿಗಳು ತುಂಬ ಚೆನ್ನಾಗಿವೆ ಹಾಗೂ ಈ ಬೆಳೆ ಕೂಡ ಆರೋಗ್ಯದಿಂದ ಒಳ್ಳೆಯ ಬೆಳವಣಿಗೆಯಲ್ಲಿ ಇರುತ್ತದೆ. ನೋಡಿ, ಈ ಥರ ಮಿಡಿಗಳು ಬರ್ತಾ ಇದ್ದಾವೆ. ನೋಡ್ತಾ ಇದ್ದೀರಾ ರೈತ ಬಾಂಧವರೇ. ಇದು ತಳಿ ಹೆಸರು ನಾಗ ಅಂಥೇಳಿ. ಹೀರೆಕಾಯ್ದು ಒಳ್ಳೆಯ ತಳಿ ಕೂಡ, ಯಾವುದೇ ರೋಗ ರುಜಿನ ಬರದಂತೆ ಬೆಳೀತಾ ಇದ್ದಾರೆ.
ಇದು ಈ ಮಾರ್ಕೆಟ್ನಲ್ಲಿ ಒಳ್ಳೆಯ ಬೆಲೆ ಕೂಡ ಇರುತ್ತದೆ. ಈ ಕಟಾವಿನ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ತಮಗೆ ಕಳಿಸ್ಕೊಡ್ತೀನಿ. ಅಲ್ಲಿವರೆಗೆ ಈ ವಿಡಿಯೋನ ನೋಡಿ ಯಾವ ಥರ ಬೆಳೆದಿದ್ದಾರೆ ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ನಮ್ಮ ಸಲಹೆಗಳನ್ನು ನೀವು ಈ ಥರ ಪ್ಲಾಸ್ಟಿಕ್ ದಾರನ್ನು ಅಳವಡಿಸಿದ್ದಾರೆ. ತಮ್ಮೆಲ್ಲರ ಸಲಹೆಯನ್ನು ನಮಗೆ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ಹೀರೆಬಳ್ಳಿನ ಬೆಳೆದಂತಹ ರೈತರು ಭೀಮಪ್ಪ ಶಂಕರಪ್ಪ ಯಾದವಾಡ ಅಂತ, ಅವರಿಗೆ ಒಳ್ಳೆಯ ಬೆಲೆ ಸಿಗಲಿ, ಅವರ ಪಟ್ಟ ಪರಿಶ್ರಮಕ್ಕೆ ಒಳ್ಳೆಯ ಬೆಲೆ ಸಿಗಲಿ ಅಂತ ಹೇಳಿಕೊಳ್ಳುತ್ತಾ ಧನ್ಯವಾದ.